ನಮಸ್ತೆ ಗೆಳೆಯರೆ, ದೇಶದಲ್ಲಿ ದಿನೇ ದಿನೇ ಏನ್ ಆಗ್ತಾ ಇದೆ? ಮಧ್ಯಪ್ರದೇಶದ ರತ್ಲಂ ಜಿಲ್ಲೆಯಲ್ಲಿ ಒಂದು ಮಂಗ್ರೋಲ್ ಅನ್ನೋ ಗ್ರಾಮ ಇದೆ. ಯೋಜನೆ ಮಂಜೂರು ಮಾಡುವಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಆಗಿದೆ. ಆ ಒಂದು ಕಾರಣಕ್ಕೆ ಗ್ರಾಮ ಪಂಚಾಯತ್ ಕಚೇರಿಗೆ ಈ ಭೂಪ ಬೆಂಕಿನೇ ಹಚ್ಬಿಟ್ಟಿದ್ದಾನೆ. ಸೊ ನೋಡೋಣ ಬನ್ನಿ ವಿಷಯ ಏನಂತ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಮಧ್ಯಪ್ರದೇಶದ ರತ್ಲಂ ಜಿಲ್ಲೆ, ಅಲ್ಲಿ ಮಂಗ್ರೋಲ್ ಎನ್ನೋ ಗ್ರಾಮ ಪಂಚಾಯತಿ ಇದೆ. ಆ ಕಚೇರಿಗೆ ವ್ಯಕ್ತಿಯೊಬ್ಬ ಬೆಂಕಿ ಹಚ್ಚಿದ್ದು. ಈ ಘಟನೆ ಇವಾಗ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಕೆಲವರು ಇವರಿಗೆ ಹೀಗೆ ಆಗ್ಬೇಕು, ಅಧಿಕಾರಿಗಳಿಗೆ ದರ್ಪ ಇದೆ, ಸರ್ಕಾರಕ್ಕೆ ಬಡವರ ಕಷ್ಟ ಅರಿವಾಗಲ್ಲ ಅನ್ನೋ ಒಂದು ಕಮೆಂಟ್ಗಳು ಕೂಡ ಬರ್ತಾ ಇದೆ. ಅಲ್ಲಿನ ನಿವಾಸಿ ಗೋಪಾಲ್ ಪೆಟ್ರೋಲ್ ಸುರಿದು ಪಂಚಾಯತ್ಗೆ ಬೆಂಕಿ ಹಚ್ಚಿದ್ದಾನೆ. ಯಾವುದೇ ಈ ಘಟನೆಯಲ್ಲಿ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ತಮ್ಮನ್ನ ಪಂಚಾಯತ್ ನಿರ್ಲಕ್ಷಿಸುತ್ತಿದೆ ಎಂದು ಆರೋಪಿಸಿದ ಈ ಗೋಪಾಲ್ ಈ ಕೃತ್ಯ ಎಸಗಿದ್ದಾನೆ ಅಂತ ಗೊತ್ತಾಗ್ತಾ ಇದೆ. ಸದ್ಯ ಆತನನ್ನ ಗ್ರಾಮಸ್ಥರೇ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಗೋಪಾಲ್ ಪಂಚಾಯತ್ ಕಟ್ಟಡಕ್ಕೆ ಪೆಟ್ರೋಲ್ ಸುರಿದು ಒಂದು ಬೆಂಕಿ ಇಟ್ಟಿರುವುದು ಈಗ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಅಗ್ನಿ ಜ್ವಾಲೆ ಒಮ್ಮೆಲೆ ಇಡೀ ಕಟ್ಟಡಕ್ಕೆ ವ್ಯಾಪಿಸಿದೆ. ಸ್ಥಳಕ್ಕೆ ಧಾವಿಸಿದ ಸಾಲಕೇಡಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಈ ಒಂದು ಘಟನೆ ಬಗ್ಗೆ ತನಿಖೆ ಆರಂಭ ಮಾಡಿದ್ದಾರೆ. ಕಾರಣ ಏನು? ಸದ್ಯ ಪೊಲೀಸರ ವಶದಲ್ಲಿರುವ ಗೋಪಾಲ್ ತನ್ನ ಕೃತ್ಯಕ್ಕೆ ಏನು ಕಾರಣ ಅನ್ನೋದನ್ನ ವಿವರಿಸಿದ್ದಾರೆ. ಗ್ರಾಮ ಪಂಚಾಯತ್ ಆಡಳಿತ ತನ್ನ ಯಾವ ಬೇಡಿಕೆಯನ್ನು ಈಡೇರಿಸದೆ ನಿರಂತರವಾಗಿ ನನ್ನ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಆದ್ರಿಂದಲೇ ನಾನು ಅಧಿಕಾರಿಗಳ ಒಂದು ಗಮನ ಸೆಳೆಯಲು ಈ ರೀತಿ ಮಾಡಿದ್ದೇನೆ ಅಂತ ಬಾಯ್ಬಿಟ್ಟಿದ್ದಾನೆ. ಸೊ ಇಲ್ಲಿ ಜನಗಳ ಪ್ರಶ್ನೆ ಏನು ಅಂದ್ರೆ, ಇವನು ಮಾಡಿದ್ದು ಸರಿನಾ, ಅಧಿಕಾರಿಗಳೇ ಹಾಗೆ ನಡ್ಕೋತಿದಾರಾ, ಸೊ ಏನ್ ಮಾಡಬೇಕು ಬಡವರು, ಈ ರೀತಿ ಒಂದು ಅನೇಕ ಪ್ರಶ್ನೆಗಳು ಮೂಡ್ತಾ ಇದೆ. ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ ಸೇರಿದಂತೆ ಹಲವು ಸರ್ಕಾರದ ಯೋಜನೆಗಳನ್ನು ತಮಗೆ ಮಂಜೂರು ಮಾಡುವಂತೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದ್ದೆ. ಆದರೆ ಇದನ್ನು ಯಾರೂ ಕೂಡ ಇದನ್ನ ಗಣನೆಗೆ ತೆಗೆದುಕೊಂಡಿಲ್ಲ. ನಮ್ಮ ಕುಟುಂಬದ ಆರ್ಥಿಕ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ. ಹೀಗಾಗಿ ನನ್ನ ಅಪ್ರಾಪ್ತ ಪುತ್ರ ದಿನಗೂಲಿ ಮಾಡಬೇಕಾಗಿದೆ. ಸೊ ಮಕ್ಕಳನ್ನ ಕೆಲಸ ಕಳಿಸ್ಬೇಡಿ, ಶಿಕ್ಷಣ ಕೊಡಿ ಅನ್ನೋ ಸರ್ಕಾರ ಒಂದ್ ಕಡೆ ಆದ್ರೆ, ಯಾವುದೇ ಒಂದು ಸರ್ಕಾರದಿಂದ ಅಡ್ವರ್ಟೈಸ್ಮೆಂಟ್ ಅಷ್ಟೇ ಬರ್ತಾ ಇದೆ. ಅದನ್ನ ತಗೊಳ್ಳಿ, ಈ ಯೋಜನೆ ಇದೆ, ಆ ಯೋಜನೆ ಇದೆ. ಸೊ ಅದು ಜನಕ್ಕೆ ತಲುಪಬೇಕು ಅಂದ್ರೆ ಅಲ್ಲಿನ ಅಧಿಕಾರಿಗಳು ಕೂಡ ಹಾಗೆ ವರ್ಕ್ ಮಾಡಬೇಕು. ಸೊ ಅಧಿಕಾರಿ ಆದ ತಕ್ಷಣ ಅವ್ರಿಗೆ ಒಳ್ಳೆ ಸಂಬಳ ಬರುತ್ತೆ, ಅವ್ರ ಫ್ಯಾಮಿಲಿ ಸೆಟ್ಲ್ ಆಗ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದೇ ಅಧಿಕಾರಿಗಳಿಗೆ ದುರಾಸೆ ಆಗ್ತಾ ಇದೆ. ಅಧಿಕಾರಿಗಳು ತಮ್ಮನ್ನ ನಿರ್ಲಕ್ಷ್ಯ ನಿರ್ಲಕ್ಷಿಸಿದರೆ ಈ ಕ್ರಮ ಕೈಗೊಂಡದಾಗಿ ಈ ಕೃತ್ಯವನ್ನ ನಾನೇ ಮಾಡಿದೀನಿ ಅಂತ ಕೂಡ ತಪ್ಪೊಪ್ಪಿಗೆ ಮಾಡ್ಕೊಂಡಿದ್ದಾನೆ. ಹಾಗೆ ಈ ವೇಳೆ ತಾನು ಮದ್ಯ ಸೇವಿಸಿದ್ದಾಗಿ ಕೂಡ ಹೇಳಿದ್ದಾನೆ. ಸದ್ಯ ಪೊಲೀಸರು ಈ ಘಟನೆಯನ್ನು ಕೂಲಂಕುಷವಾಗಿ ಪರಿಶೀಲಿಸುತ್ತಿದ್ದು ಸಾಕ್ಷ್ಯಗಳನ್ನ ಕೂಡ ಸಂಗ್ರಹ ಮಾಡ್ತಾ ಇದ್ದಾರೆ. ತನಿಖಾ ಅಧಿಕಾರಿ ಜೆ ಸಿ ಯಾದವ್ ಮಾತನಾಡಿ, ಗೋಪಾಲ್ನ ಕೃತ್ಯವನ್ನು ಗಂಭೀರವಾಗಿ ನಾವು ಪರಿಗಣಿಸಿದ್ದೇವೆ, ಸಾಕ್ಷಿಗಳನ್ನು ಸಂಗ್ರಹಿಸಿದ್ದು ಕಾನೂನು ಪ್ರಕಾರ ಕ್ರಮಗೊಳ್ತೆ ಕ್ರಮ ಕೈಗೊಳ್ತೇವೆ ಅಂತ ಕೂಡ ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ವಿಡಿಯೋ ವಿವರವಾಗಿ ವಿವರವಾಗಿ ಪರಿಶೀಲಿಸುತ್ತೇವೆ ಅಂತ ಕೂಡ ಹೇಳಿದ್ದಾರೆ. ಸೊ ಆರೋಪಿಗಳ ಹೇಳಿಕೆಗಳನ್ನು ಪರಿಶೀಲಿಸಲು ಮತ್ತು ಕಲ್ಯಾಣ ಯೋಜನೆಗಳ ಅನುಷ್ಠಾನದಲ್ಲಿ ಯಾವುದೇ ಲೋಪಗಳಾಗಿವೆ ಎಂದು ನಿರ್ಣಯಿಸಲು ಹೆಚ್ಚಿನ ತನಿಖೆ ಕೂಡ ನಡೀತಾ ಇದೆ. ಏನಿದು ಆವಾಸ್ ಯೋಜನೆ?
ದೇಶದ ಬಡ ಜನರಿಗೆ ವಸತಿ ಸೌಲಭ್ಯ ಕಲ್ಪಿಸಲು ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನಾರರ ಏಪ್ರಿಲ್ ಒಂದರಂದು ಈ ಒಂದು ಯೋಜನೆಯನ್ನ ತಂದಿರ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಅದರಲ್ಲೂ ಕೂಡ ವಸತಿಹೀನ ಅಂದ್ರೆ ಬಡವರಿಗೆ ಸೂರು ಒದಗಿಸುವ ಗುರಿ ಈ ಒಂದು ಯೋಜನೆಯದಾಗಿದೆ. ಈ ಯೋಜನೆಯಡಿ ಅರ್ಹ ಫಲಾನುಭವಿಗಳಿಗೆ ಮನೆ ನಿರ್ಮಿಸಲು ಬದಲು ಪ್ರದೇಶಗಳಲ್ಲಿ ಅಂದ್ರೆ ಬಯಲು ಪ್ರದೇಶಗಳಲ್ಲಿ ಒಂದು ಪಾಯಿಂಟ್ ಎರಡು ಲಕ್ಷ ರೂಪಾಯಿ ಮತ್ತು ಗುಡ್ಡನ ಗುಡ್ಡಗಾಡು ಪ್ರದೇಶಗಳಲ್ಲಿ ಒಂದು ಪಾಯಿಂಟ್ ಮೂರು ಲಕ್ಷ ರೂಪಾಯಿ ಕಂತುಗಳಲ್ಲಿ ಕಂತುಗಳಲ್ಲಿ ಬಿಡುಗಡೆ ಮಾಡುತ್ತಾರೆ. ಆರ್ಥಿಕವಾಗಿ ದುರ್ಬಲ ಕುಟುಂಬಗಳು ಪಕ್ಕಾ ಮನೆಗಳನ್ನು ನಿರ್ಮಿಸಲು ಅನುವು ಮಾಡಿಕೊಡುವ ಮೂಲಕ ಎಲ್ಲರಿಗೂ ವಸತಿ ಖಚಿತಪಡಿಸುವುದೇ ಈ ಯೋಜನೆಯ ಮುಖ್ಯ ಒಂದು ಉದ್ದೇಶ. ಆದರೆ ಅಧಿಕಾರಿಗಳ ಒಂದು ಆ, ಏನು ಅಧಿಕಾರಿಗಳ ಒಂದು ಆ ಒಂದು ಅಧಿಕಾರಿಗಳು ಇದಕ್ಕೆ ಸ್ಪಂದಿಸಬೇಕು, ಅವಾಗ್ಲಾದ್ರೂ ಆ ಆ ಯೋಜನೆಗಳಿಗೂ ಒಂದು ಅರ್ಥ ಬರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.